ನುಡಿಸಬಹುದು ಗರ ಹೊಡೆದವರ ನುಡಿಸಬಹುದು ಸಿರಿಗರ ಹೊಡೆದವರ ನುಡಿಸಲೂ ಬಾರದು ಬಡತನವೆಂಬ ಮಂತ್ರವಾದಿ ಹೊಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ ಈ ಬಸವಣ್ಣನವರು ಹೇಳಿದ ಈ ಮಾತಿನಂತೆ ಬಸನಗೌಡರಿಗೆ ಅಷ್ಟ ಮದುವೆ ಬಸನಗೌಡರಿಗೆ ಅಷ್ಟ ತುಂಬಿ ತುದು ಅವರು ಸ್ವಾಮೀಜಿಗಳಿಗೂ ಬಯುತ್ತಾರೆ ರಾಜಕಾರಣಿಗಳಿಗೂ ಬೈಯುತ್ತಾರೆ ಪೊಲೀಸರು ಮೊದಲುಗೊಂಡು ನೌಕರರಿಗೂ ಬಯುತ್ತಾರೆ ರೈತರಿಗೂ ಬೈಯುತ್ತಾರೆ ಕಾಂಗ್ರೆಸ್ ಹೂ ಬೈಯುತ್ತಾರೆ ಬಿಜೆಪಿಯವರಿಗೆ ಹೂ ಬೇಯುತ್ತಾರೆ ಜೆಡಿಎಸ್ ನವರಿಗೂ ಹೂ ಬೇಯುತ್ತಾರೆ ವಿಜಯಪುರ ಜಿಲ್ಲೆಯ ಎಂಎಲ್ ಎಗಳಿಗೂ ಹೂ ಬೇಯುತ್ತಾರೆ ಎಂಪಿಗೂ ಹೂ ಬೈಯುತ್ತಾರೆ ಮುಸ್ಲಿಮರಿಗೂ ಹೂ ಬೈಯುತ್ತಾರೆ ಕ್ರಿಶ್ಚಿಯನ್ರಿಗೂ ಹೂ ಬೈಯುತ್ತಾರೆ ಬಣಜಿಗರಿಗೂ ಹೂ ಬೈಯುತ್ತಾರೆ ಉಳಿದ ಎಲ್ಲ ಸಮಾಜದವರಿಗೆ ಹೂ ಬೇಯುತ್ತಾರೆ ಲಿಂಗಾಯತರಿಗೂ ಹೂ ಬೈಯುತ್ತಾರೆ ಹಿಂದೂ ಪರ ಹಿಂದೂ ಪರ ಮುಖಂಡರಿಗೂ ಹೂ ಬೈಯುತ್ತಾರೆ ಸ್ವಪಕ್ಷದವರಿಗೂ ಬೈಯುತ್ತಾರೆ ವಿರೋಧ ಪಕ್ಷದವರಿಗೂ ಬಯುತ್ತಾರೆ ಗಾಂಧೀಜಿಯವರಿಗೂ ಬಯುತ್ತಾರೆ ಹಿಂದೂಗಳನ್ನು ನಂಬಲ್ಲ ಲಿಂಗಾಯತರನ್ನು ನಂಬಲ್ಲ ಮುಸ್ಲಿಮರನ್ನು ನಂಬಲ್ಲ ಕ್ರಿಶ್ಚಿಯನ್ನರನ್ನು ನಂಬಲ್ಲ ಬೌದ್ಧ ಸಿಖ ಪಾರ್ಸಿ ಯಾರನ್ನೂ ನಂಬಲ್ಲ ಆದರೂ ಅವರ ಮನಸ್ಸಿನಲ್ಲಿ ಸಮಾಧಾನ ಇಲ್ಲ ಮುಖ್ಯಮಂತ್ರಿಗಳನ್ನು ನಂಬಲ್ಲ ಯಾವ ಮಂತ್ರಿಗಳನ್ನು ನಂಬಲ್ಲ ಒಟ್ಟಾರೆಯಾಗಿ ನಿಮಗೆ ಇಲ್ಲಿ ಯಾರಿಗೂ ಇಲ್ಲಿ ಯಾರೂ ಸರಿನೇ ಇಲ್ಲ ಅನಿಸುತ್ತದೆ ಇದನ್ನೆಲ್ಲ ನೋಡಿದರೆ ತಮ್ಮ ಮಾನಸಿಕ ಮತ್ತು ಮೆದುಳು ಆರೋಗ್ಯದಲ್ಲಿ ಏರುಪೇರಾಗಿದೆ ತಾವು ದಯಮಾಡಿ ತಮ್ಮ ಒಳ್ಳೆಯ ಪ್ರಗತಿಪರ ಕಾರ್ಯ ಕಾರ್ಯ ಮಾಡುವ ಮೇಲೆ ಎ ಆಗಿರಿ ಅದಕ್ಕೆ ತಾವು ಆದಷ್ಟು ಬೇಗನೆ ತಮ್ಮ ಮೆದುಳಿನ ಆರೋಗ್ಯ ಹಾಗೂ ಮಾನಸಿಕ ಆರೋಗ್ಯದ ಚಿಕಿತ್ಸೆಯನ್ನು ಮಾಡಿಕೊಂಡು ನಮಗೆ ಮುಂದಿನ ಸೇವೆಯನ್ನು ಒದಗಿಸುತ್ತಿರಬೇಕು ಒದಗಿಸಬೇಕು ಬಸವ ತಂದೆಗಳ ಕುರಿತು ಅಪಮಾನಜನಕವಾಗಿ ಮಾತನಾಡಿದ್ದೀರಿ ತಿದ್ದಿಕೊಳ್ಳಿ ಕ್ಷಮೆ ಕೇಳಿ ಎಂದು ನಾಡಿನ ಎಲ್ಲರೂ ಹೇಳಿದರು ಆ ಹೇಳಿದವರಿಗೆ ಅಪಮಾ ಅಪಹಾಸ್ಯವಾಗಿ ಮಾತನಾಡುತ್ತೀರಿ ಗರ್ಭದಿ ಬೀಗದಿರೈ ನೀನು ತೊರೆ ಅಪಹಾಸ್ಯವನ್ನು ಜಲದಿಯ ಉದೈ ನಿನ್ನಯ್ಯ ನೌಕೆ ಏನು ಗತಿಯ ಜೋಕೆ ಗೌಡ್ರೆ ನೀವೇನ್ ನಿಮ್ಮ ನೌಕೆ ಏನ್ ಅಂಡಿ ಗಂಡಿಲ್ಲ ಏನೋ ಸಮುದ್ರದಾಗ ಐತಿ ಮುನಿಗ್ಹೈತಿ ಅದಕ್ಕ ಕಬೀರದಾಸರು ಹೇಳಿದಂಗ ಈಗ ಎಚ್ಚರ ಆಗ್ರಿ ಅಕ್ಕ ಮಹಾದೇವಿ ತಾಯಿಯವರು ಹೇಳುತ್ತಾರೆ ಹಂದಿಯು ಮದಕರಿಯು ಒಂದೇ ದಾರಿಯಲ್ಲಿ ಸಂಧಿಸಿದಳೆ ಹಂದಿ ಗಂಜಿ ಮದಕರಿಯು ಕೆಲಕ್ಕೆ ಸಾರಿದಳೆ ಆ ಹಂದಿಯು ಕೇಸರಿ ಎಪ್ಪುದೇ ಚನ್ನ ಮಲ್ಲಿಕಾರ್ಜುನ ಅದಕ್ಕೆ ಹೇಳಾಕತ್ತಾರ ಹಂದಿ ಮತ್ತು ಆನೆ ಇದ್ರ ಬದ್ರ ಬಂದ್ರ ಯಾವ್ದ್ ಮಗ್ಳಗ್ ಸರಿತೈತಿ ಹಂದಿ ಸರಿ ಹ್ಯಾಂಗಲ್ಲ ಹಂದಿ ಹೆಂಗ ಬರ್ತೈತಿ ಆನೆ ಹಿಂದಕ್ ಸರಿತೈತಿ ಆನೆ ಸೈಡಿಗೆ ಸರಿತೈತಿ ಯಾಕಂದ್ರ ಹಂದಿ ಗಡ್ರದಾಗ ಬಿದ್ದು ಹೊಲಸು ಮಾಡ್ಕೊಂಡು ಬಂದಿರ್ತೈತಿ ಆ ಹೊಲಸು ನಾನು ಹತ್ತಿ ತೈತಿ ಎತ್ತ ತಿಳ್ಕೊಂಡು ಆನೆಗಳು ಹಿಂದಕ್ ಸರಿತವು ಅದಕ್ಕ ಆ ಹಂದಿ ಏನ್ ತಿಳ್ಕೊತೈತಿ ಈ ಆನೆ ನನಗೆ ಹಂಜಿ ಸರಿ ಅಂದ್ರ ನಾ ಹಂದಿ ಎಲ್ಲ ನಾ ಸಿಂಹ ತಿಳ್ಕೊತೈತಿ ಹಂಗೇನು ಸಿಂಹ ಆಗಕ್ಕೆ ಸಾಧ್ಯ ಈ ಮಾತನ್ನು ತಾವು ಎಚ್ಚರದಿಂದ ತಿಳ್ಕೊಡ್ರಿ ಯಾಕಂದ್ರ ನಿಮ್ಗ ಮೊನ್ನೆ ನಾವು ವಾಟ್ಸಪ್ದಾಗ ಹೇಳ್ದಾಗ ಏನಂದ್ರಿ ಆ ವಾಟ್ಸಪ್ದಾಗ ಮಾತಾಡ್ತಾವ್ ಆ ಯೂಟ್ಯೂಬ್ನಾಗ ಮಾತಾಡ್ತಾವ ಏನ್ ಮಾತಾಡೋದ್ ಚಿಮ್ಮತಿ ಅಲ್ಲ ಅದಕ್ಕ ಇದನ್ನ ಒಂದು ಸಣ್ಣ ಪ್ರಮಾಣದಲ್ಲಿಂದು ಹೊಂದ ಹೋರಾಟವನ್ನು ಕೈಗೊಂಡೆವು ಇದಕ್ಕೂ ನೀವು ಅಂದ್ಲಿಕ್ಕಂದ್ರ ಯಾರ ಶರಣರಿಗೆ ಮತ್ತ ಬಸವಣ್ಣನವ್ರಿಗೆ ದ್ರೋಹ ಮಾಡ್ಯಾರ ಅವ್ರೆಲ್ಲಾ ಸರ್ವನಾಶವಾಗಿ ಹೋಗ್ಯಾರ ಅದಕ್ಕ ಸರ್ವಜ್ಞ ಮೂರ್ತಗಳ ಒಂದು ಮಾತನ್ನ ನೆಪ್ಪ ಹಿಡುಗ್ರಿ ಕೇಡುಗಾಲ ಬರುವಾಗ ಕೂಡುವವು ವಿಪರೀತ ಬುದ್ಧಿ ಕೇಡುಗಾಲ ಬರುವಾಗ ಕೂಡುವವು ವಿಪ ವಿಪರೀತ ಬುದ್ಧಿ ಕೋಡಗನು ಬಂದು ಲಂಕೆಯನ್ನು ಸುಡುವಾಗ ರಾವಣನೇನು ಆಡು ಕಾಯುತ್ತಿದ್ದಾನೆ ಏ ಸರ್ವಜ್ಞ ಆ ರಾವಣನಷ್ಟು ಶ್ರೀಮಂತ್ರದಿರಿ ನೀವು ರಾವಣನಷ್ಟು ಶಕ್ತಿ ಐತಿ ನಿಮ್ಗ ರಾವಣನಷ್ಟು ವಿದ್ಯಾ ಕಲ್ತೀರಿ ಏನ್ ಅಂತ ಏನು ನಿಮ್ಮಕ್ಕಿಲ್ಲ ಆದ್ರೂ ಅವನ್ ಅಂತ ರಾವಣ ಒಂದು ಮಂಗ್ಯಾ ಬಂದ ಲಂಕಾಯಲ್ಲ ಸೂಟ್ವರು ಮಳ್ಳರಲ್ಲಿತ್ತು ನೀವ್ ನೀವೇ ಯಾಕೆ ಗಿಡ್ತಾಪಲ್ಲ ಅದಕ್ಕ ಎಚ್ಚರದಿಂದ ಇರ್ರಿ ತಾವು ಪ್ರತಿಷ್ಠಾಂತದ ಮನೆತನದಲ್ಲಿ ಹುಟ್ಟಿದ್ದೀರಿ ಭಗವಂತನ ಕೃಪೆಯಿಂದ ತಮ್ಮ ಹತ್ತಿರ ಎಲ್ಲವೂ ಇದೆ ಬಸವಣ್ಣ ಮತ್ತು ಶರಣರಿಗೆ ಮೋಸ ಮಾಡಿದರೆ ತಮ್ಮ ಸರ್ವನಾಶ ಖಂಡಿತವಾಗಿ ಹಾಗೆ ಆಗುತ್ತದೆ ಇನ್ನು ಕಾಲ ಮಿಂಚಿಲ್ಲ ಬೇಗನೆ ಒಪ್ಪಿಕೊಳ್ಳಿ ಮತ್ತು ತಿದ್ದಿಕೊಳ್ಳಿರಿ ಇಲ್ಲವಾದಲ್ಲಿ ನಿಮಗೆ ನಿಮ್ಮ ವಂಶಕ್ಕೆ ರಾಜಕೀಯ ದೂರು ಸರಿಯುತ್ತದೆ ನಿಮ್ಗೆ ಅಷ್ಟೇ ಅಲ್ಲ ಮುಂದಿನ ಬಾರಿನೂ ಎಮ್ ಎಲ್ ಎ ಆಗುದಿಲ್ಲ ನೀವು ಅಲ್ಲ ಇಡೀ ನಿಮ್ಮ ಸಂತಾನದಾಗೆ ಈ ರಾಜಕೀಯನು ದೂರ ಹಾಕ್ತದ ಕೇವಲ ರಾಜಕೀಯ ಅಷ್ಟೇ ಅಲ್ಲ ತಮ್ಮ ಹತ್ರ ಏನೇನು ಸಂಪತ್ತುಗಳ ಸೇರ್ಕೊಂಡವಲ್ಲ ಆ ಎಲ್ಲ ಸಂಪತ್ತುಗಳು ಕಲ್ಲು ತಾಗಿದ ಮೆಟ್ಟೆಯಂತೆ ದೂರು ಸರಿದ ಹೊಕ್ಕವು ಎಚ್ಚರ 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 ಇನ್ನು ಎರಡನೇದಾಗಿ ಪೇಜಾವರ ಶ್ರೀಗಳು ಪೇಜಾವರ ಶ್ರೀಗಳು ಅವರು ಭಾರತದ ಸಂವಿಧಾನದ ನಾಲ್ಕು ಗಾಲಿಗಳು ಯಾವಂದ್ರ ಬುದ್ಧ ತಂದೆಯ ಬುದ್ಧ ದೇವನ ಶಾಂತಿ ಬಸವ ತಂದೆಯ ಸಮಾನತೆ ರಾಷ್ಟ್ರಪಿತ ಗಾಂಧೀಜಿಯ ಅಹಿಂಸೆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ ಸಾಮಾಜಿಕ ನ್ಯಾಯ ಇದನ್ನು ಒಳಗೊಂಡಂತದ್ದು ನಮ್ಮ ಭಾರತೀಯ ಸಂವಿಧಾನ ತಮಗೆ ಮತ್ತು ತಮ್ಮ ಕುಲಕ್ಕೆ ಈ ನಾಲ್ಕು ಈ ಮೇಲಿನ ನಾಲ್ಕು ಬೇಕಾಗಿಲ್ಲ ಪೇಜಾವರ ಶ್ರೀಗಳಿಗೆ ತಾವು ಜಾತಿವಾದಿಗಳು ಇದ್ದೀರಿ ತಾವು ಮನುವಾದಿಗಳು ಇದ್ದೀರಿ ತಾವು ಜಡವ್ಯಾದಿಗಳು ಇದ್ದೀರಿ ತಾವು ಮೌಢ್ಯವಾದಿಗಳು ಇದ್ದೀರಿ ತಾವು ಅಸಮಾನತಾವಾದಿಗಳು ಇದ್ದೀರಿ ತಮಗೆ ಲಿಂಗಾಯತರು ಬೇಡ ತಮಗೆ ದಲಿತರು ಬೇಡ ತಮಗೆ ಮುಸ್ಲಿಮರು ಬೇಡ ತಮಗೆ ಕ್ರಿಶ್ಚಿಯನ್ನರು ಬೇಡ ತಮಗೆ ಸಿಖರು ಬೇಡ ಬೌದ್ಧರು ಬೇಡ ಪಾಶಿಗಳು ಬೇಡ ಯಾ ಕೊನೆಗೆ ತಮಗೆ ಹಿಂದೂಗಳು ಸಹಿತ ಬೇಡ ಯಾಕೆ ಈ ಮಾತು ಒತ್ತಿ ಹೇಳಕತ್ತೀನಿ ಅಂದ್ರ ಆ ಪೇಜಾವರ ಶ್ರೀಗಳು ಮುಂದಿನ ಶ್ರೀಗಳು ಹೇಳ್ಬಿಟ್ಟಾರ ನಾವು ಹಿಂದೂಗಳು ಅಲ್ಲ ಅಂತ ಹೇಳ್ಬಿಟ್ಟಾರ ಅವನು ಕಟ್ಕೊಂಡು ನೀವು ಹಿಂದೂ ಭಾರತದಲ್ಲಿರುವ ಹಿಂದೂಗಳು ಹಿಂದೂಗಳ ನಂತವ್ರು ಏನು ಅವ್ರು ತಗೊಂಡೇನು ಬೆಂಕಿ ಹಚ್ತೀರಿ ಅದಕ್ಕೆ ಏಕೆಂದರೆ ತಾವು ಈ ಭಾರತ ಭೂಮಿಯವರೇ ಅಲ್ಲ ಯಾಕಂದ್ರೆ ಇವ್ರನ್ನ ಯಾರು ನೀವು ಒಪ್ಪಳಕತ್ತಿರಪ್ಪ ಅಲ್ಲ ಬಂದ್ರ ನೀವು ಈ ಭಾರತ ಭೂಮಿಯವರೇ ಅಲ್ಲ ತಾವು ಮಧ್ಯ ಏಷ್ಯಾದಿಂದ ದನ ಭಾರತಕ್ಕೆ ಬಂದವರು ಹ ದನ ಕಾಯುವವರು ತಾವಾಗಿದ್ದೀರಿ ಅತಿಥಿ ದೇವೋಭವ ಎಂದು ಸ್ಥಳ ಆಶ್ರಯವನ್ನು ಕೊಟ್ಟವರಿಗೆ ತುಳಿದು ನಮ್ಮ ತಲೆಯ ಮೇಲೆ ಕಾಲು ಇಡುತ್ತಿದ್ದೀರಿ ನಮಗೆ ನಮ್ಮ ಅಂಬೇಡ್ಕರ್ ನೀಡಿದ ಸಂವಿಧಾನದ ಅಡಿಯಲ್ಲಿ ನಾವು ಸುಖವಾಗಿ ಇದ್ದೇವೆ ತಮಗೆ ಭಾರತದ ಸಂವಿಧಾನ ಸರಿ ಕಾಣುತ್ತಿಲ್ಲ ಎಂದರೆ ತಾವು ಭಾರತವನ್ನು ತೊರೆಯಿರಿ ಆದಷ್ಟು ಬೇಗ ತಾವು ತಾವು ತಮ್ಮ ಶಿಷ್ಯರನ್ನು ತಮ್ಮ ಬಳಗವನ್ನು ಕರೆದುಕೊಂಡು ಪೇಜಾವರ ಶ್ರೀಗಳು ಭಾರತವನ್ನು ಬಿಟ್ಟು ತೊಲಗಿ ಹೋಗಲಿ ಎಲ್ಲಿಂದಲೂ ಎಲ್ಲಿಂದ ಬಂದಿರೋ ಬೇಕಿದ್ದರೆ ಅಲ್ಲಿಗೆ ಹೋಗಿರಿ ಇಲ್ಲ ಇಲ್ಲವಾದರೆ ಇಲ್ಲಿಯೇ ಭಾರತದಲ್ಲಿ ಇರುವ ಇಚ್ಛೆ ಇದ್ದರೆ ನಮ್ಮೆಲ್ಲರೊಂದಿಗೆ ಹೊಂದಿಕೊಂಡು ಅಂಬೇಡ್ಕರ್ ತಂದೆಗಳು ನೀಡಿದ ಸಂವಿಧಾನವನ್ನು ಒಪ್ಪಿಕೊಂಡು ಬದುಕಿರಿ ಇದನ್ನೆಲ್ಲ ಗಮನಿಸಿದ ಅಪ್ಪ ಬಸವಣ್ಣನವರು ನಮಗೆಲ್ಲ ಒಂಬತ್ತು ನೂರು ವರ್ಷಗಳ ಹಿಂದೆಯೇ ಹೇಳಿದ್ದಾರೆ ಬ್ರಾಹ್ಮಣನೇ ದೈವವೆಂದು ನಂಬಿದೆ ಕಾರಣ ಗೌತಮ ಮುನಿಗೆ ಗೋವದೆಯಾಯಿತು ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ ಬಲಿಗೆ ಬಂಧನವಾಯಿತು ಬ್ರಾಹ್ಮಣನೇ ನಂಬ್ ದೈವವೆಂದು ನಂಬಿದ ಕಾರಣ ಕರ್ಣನ ಕವಚ ಹೋಯಿತು ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ ಏಕಲವ್ಯನ ಧನುರ್ವಿದ್ಯೆ ಹೋಯಿತು ಬ್ರಾಹ್ಮಣನೇ ದೈವವೆಂದು ಕಾರ್ಯ ನಂಬಿದ ಕಾರಣ ದಕ್ಷಂಗೆ ಕುರುದೆಲೆಯಾಯಿತು ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ ಪರಶುರಾಮ ಸಮುದ್ರಕ್ಕೆ ಗುರಿಯಾದನು ಬ್ರಾಹ್ಮಣನೇ ದೈವವೆಂದು ನ ನಂಬಿದ ಕಾರಣ ನಾಗಾರ್ಜುನನ ತಲೆ ಹೋಯಿತು ಭಕ್ತನೇ ದೈವವೆಂದು ನಂಬಿದ ಕಾರಣ ನಮ್ಮ ಕೂಡಲ ಸಂಗನ ಶರಣರು ಕೈಲಾಸವಾಸಿಗಳಾದರು ಕೊನೆಯದಾಗಿ ತಾವು ಬೇದ ಬುದ್ಧಿ ಉಳ್ಳಂತಹ ಈ ಬಸನಗೌಡರು ಪಾಟೀಲ್ ಯತ್ನಾಳ್ ಅವರಿಗೆ ಹಾಗೂ ಪೇಜಾವರ ಶ್ರೀಗಳಿಗೆ ನಾವು ಒಂದು ಕೊನೆಯ ಮಾತು ಹೇಳ್ತೇವೆ ಭಾರತಕ್ಕೆ ತಮ್ಮಂತಹ ಬೇದ ಬುದ್ಧಿ ಅವರಿಂದಲೇ ಭಾರತದ ಮೇಲೆ ದಾಳಿಗಳಾದವು ತಮ್ಮಂತ ಕುತಂತ್ರ ಬುದ್ಧಿಗಳ ಕಾರಣದಿಂದಾಗಿ ಭಾರತಕ್ಕೆ ಮುಸಲ್ಮಾನ ಧರ್ಮ ಬಂತು ತಮ್ಮಂತ ಕುತಂತ್ರ ಬುದ್ಧಿ ಭೇದ ಬುದ್ಧಿ ಅಂದ್ರೆ ಭಾರತಕ್ಕೆ ಕ್ರಿಶ್ಚಿಯನ್ ಧರ್ಮ ಬಂತು ಏನ್ ಆಗೋದು ಆಗ್ ಹೇಗೈತಿ ಎಲ್ಲಾರು ನಾವು ಇಲ್ಲಿ ಅಣತಂಬರ್ಕಿ ಹೆಚ್ಚಿಗೆ ಚಂದಾಗ ಬದ್ಕಾಕತೆವು ಮತ್ತೆ ಈ ದೇಶದ ಶಾಂತಿ ಕಂದಡಬೇಡ್ರಿ ಇದು ಭಾರತ ನೆಲ ಸಂಸ್ಕೃತಿ ಇದು ಬಸವ ಸಂಸ್ಕೃತಿ ಭೂಮಿ ಇದು ಇರಕ ಬಿಡ್ರಿ ಇದನ್ನೆಲ್ಲ ಹಾಳ ಮಾಡಿ ಹತ್ತಿ ಬಿಟ್ಟು ನಾವು ವಿನಂತಿ ಮಾಡ್ಕೊತಿವ್ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಐತಿ ಎಲ್ಲಾನು ಅವರೇ ಹೆಂಗ್ ಆಕ್ಷನ್ ತಗೋತಾರ ಜನರು ಅದ್ರ ಪರವಾಗಿ ಅದಾರೋ ಇಲ್ಲ ಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು ಕಾಯ್ದೆ ನೋಡಾಕ್ತಾರೆ ನಾವೆಲ್ಲರೂ ಅವ್ರ ಪರವಾಗಿ ಅದೇ ಬಂದ್ರ ಇದ್ರ ಕುರಿತು ಅವ್ರು ಬಹಳ ಚೆನ್ನಾಗಿ ಕ್ರಮ ಕೈಕೊಳ್ತಾರ ಇದ್ರ ಪರವಾಗಿ ಅವರು ಬಹಳ ಅದು ಮಾಡ್ಬೇಕಾಗಿದ್ದು ಇದು ನಮ್ಮ ಮುಖ್ಯಮಂತ್ರಿಗಳ ಲೋಪನೂ ಅಂತೈತಿ ಯಾಕ ಬಸವಣ್ಣನವ್ರ ಕುರಿತು ಹೇಳಿಕೆ ಕೊಟ್ಟು ಇಷ್ಟು ದಿವ್ಸ ಆದ್ರೂ ತಾವು ನಿಜವಾದ ನಮ್ಮ ರಾಜ್ಯದಲ್ಲಿರುವಂತ ಒಬ್ಬ ಗಟ್ಟಿ ಮುಖ್ಯಮಂತ್ರಿ ಬಸವಧರ್ಮಿ ಮುಖ್ಯಮಂತ್ರಿ ಅಂದ್ರ ನಮಗ್ ಸಿದ್ದರಾಮಯ್ಯನವರು ತಾವ್ ಯಾಕ್ಷನ್ ತಗಾರಿ ಏನ್ರೀ ಏನ್ರ ಅಂಜಿಕೆ ಐತಿ ತಾವು ಏನು ಯಾರು ಅಲ್ಲಿಗೆಡಿಸಿದ್ರು ಐದು ವರ್ಷ ತಮ್ಗಿಂದ ಯಾರನ್ನು ಅಳಗಾಡ್ಸಕ್ ಹೋಗಲ್ಲ ಅಂತ ಒಬ್ಬ ಶ್ರೇಷ್ಠ ನಾಯಕರು ಗಟ್ಟಿ ನಾಯಕರು ಅದಿರಿ ತಾವ್ ಯಾಕ್ಷನ್ ತಗಾರಿ ಇವ್ರನ್ನ ಇವ್ರ ಶಾಸಕತ್ವ ಸ್ಥಾನವನ್ನ ತ ಹಾಕ್ರಿ ಮಾನವ ಸಮಾಜದಲ್ಲಿ ಬದುಕಾಕ ಅಂತ ಇವ ಎರಡು ಹುಳುಗಳು ಮಾನವ ಸಮಾಜದಲ್ಲಿ ಬದುಕಾಕ ಯೋಗ್ಯ ಇವ್ರ ಇವರು ಎಲ್ಲ ಹಾಕ್ರಿ ಕುರ್ನ ಮತ್ತೆ ನಮ್ಮ ವಿನಂತಿ ಐತಿ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್